ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ likitha ಟಿವಿಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ನಿಮಗೆ ಕ್ಯಾಪ್ಸಿಕಂ ಚಿತ್ರಾನ್ನಕ್ಕೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಐಟಮ್ಸ್ ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ, ನೋಡ್ಕೊಬಿಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆಲ್ರೆಡಿ ನಾನು ಸಾಸಿವೆ, ಜೀರಿಗೆ, ಎಣ್ಣೆ ಹಾಕ್ತೀನಿ. ಇವಾಗ ಗ್ರೌಂಡ್ನಟ್ ಹಾಕ್ತಾಯಿದ್ದೀನಿ. ಗ್ರೌಂಡ್ನಟ್ ಇರಲಿ. ಇವಾಗ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಚಾನಲ್ ನೇಮು ಸಂಸ್ಕೃತಿ ಸಂಪ್ರದಾಯ ಆ್ಯಂಡ್ ಕುಕ್ಕಿಂಗ್ ಚಾನಲ್. ಏನಾದರೂ ತಪ್ಪು ಹೇಳಿದೆ, ಸಾರಿ ಫ್ರೆಂಡ್ಸ್. ಈಗ ನಾನು ಟರ್ಮೆರಿಕ್ ಅರಿಶಿನ ಪೌಡ್ರ್ ಹಾಕಿದ್ದೀನಿ, ಅರಿಶಿನ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಬಾಯ್ಲ್ ಮಾಡಬೇಕು. ಸ್ವಲ್ಪ ಸಾಕು ಫ್ರೆಂಡ್ಸ್. ಬಾಯ್ಲ್ ನೀಟಾಗಿ ಮಾಡ್ತಿದ್ದೀನಿ. ನೀಟಾಗಿ ಬಾಯ್ಲ್ ಮಾಡಬೇಕು ಫ್ರೆಂಡ್ಸ್. ನಾನಿಲ್ಲಿ ಇವಾಗ ಚಿಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಚಿಲ್ಲಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು 4 ಟೊಮೆಟೊ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಒಂದೆರಡು ಈರುಳ್ಳಿ, ಆಮೇಲೆ ಒಂದೇ ಒಂದು ಕ್ಯಾಪ್ಸಿಕಮ್ನ ಚಾಪ್ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ಈರುಳ್ಳಿ ಹಾಕಿರ್ತೀನಿ, ಆಮೇಲೆ ಹಾಕ್ತೀನಿ ಕ್ಯಾಪ್ಸಿಕಮ್ನ. ನೀವು ಕೆಲವೊಬ್ರು ಕೇಳ್ಬೋದು, ಇದಕ್ಕೆ ಸಾಮಗ್ರಿಗಳೇನು, ಇದಕ್ಕೆ ನಾವೇನು ಉಪಯೋಗಿಸ್ಬೇಕು ಅಂತ. ನಾನು ಅದೆಲ್ಲ don't worry friends, ನಾನು ಅದೆಲ್ಲ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ. ನೀನು ಬೇಕಿದ್ರೆ ಡಿಸ್ಕ್ರಿಪ್ಷನ್ಸಲ್ಲಿ ನೋಡ್ಕೊಳ್ಳಿ.
ಸಾಮಾನ್ಯ ನಾನು ಏನು ಹಾಕಿದ್ದೀನಿ ಅಂದರೆ ಸಾಸಿವೆ, ಜೀರಿಗೆ, ನಾನು ನೋಡ್ಬೋದಲ್ಲ. ನಂದೀಗ ಹೊಸ ಯೂಟ್ಯೂಬ್ ಚಾನಲ್ಲು, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಒಂದು 5 ಮಿನಿಟ್ಸ್ ಫ್ರೆಂಡ್ಸ್. ಈಗ ನಾವು ನೀಟಾಗಿ ಇನ್ನೊಂದ್ಸತಿ ಬಾಯ್ಲ್ ಮಾಡ್ತಾಯಿದ್ದೀವಿ. ಒಂದು 5 ಮಿನಿಟ್ಸ್ ಇದು ಫುಲ್ ಫ್ರೈ ಆಗಬೇಕು. ನೀವು ಅದರೊಳಗೆ ನಿಮಗೇನು ಅನ್ನ ಏನಾದರೂ ಬೇಯಿಸೋದಿದ್ರೆ ಬೇಯಿಸ್ಕೊಳ್ಳಿ.
ಅದಕ್ಕೆ ನೆಕ್ಸ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ.
ಇದರೊಳಗೆ ನಾವು ಅವಾಗಲೇ ಒಂದು 5 ಮಿನಿಟ್ಸ್ ಹಿಂದೆ ನಾನು ಒಂದು ಮಿಕ್ಸ್ ಮಾಡಿದ್ದೀನಿ, ಒಂದು ಪೌಡರ್ ಮಾಡಿದ್ದೀನಿ.
ಪೌಡ್ರು,
ಇದಕ್ಕೆ ಏನೇನು ಬಳಸಿದ್ದೀನಿ ಅಂತ,
ಕೊಬ್ಬರಿ,
ಏನು ಬಳಸಿದ್ದೀನಿ, ಕೊಬ್ಬರಿ, ಧನ್ಯ, ಜೀರಿಗೆ, ಸೋಂಕಾಳು, ಮೆಂತ್ಯ, ಇವೆಲ್ಲ, ಖಾರದ ಪುಡಿ, ಇವು ಇಷ್ಟನ್ನು ಸೇರಿಸಿ ಒಂದು ಮಿಕ್ಸಿಗೆ ಹಾಕಿ ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಮಿಕ್ಸಿಗೆ ಪೌಡರ್ ಮಾಡಿದ್ದೀವಿ.
ಸೋಂಪುಕಾಳು, ಮೆಂತ್ಯ, ಖಾರದ ಪುಡಿ ರೋಸ್ಟ್ ಮಾಡಿ ಪೌಡರ್ ಮಾಡಿದ್ವಿ. ಹೇಳಪ್ಪ ಬಿನ್ನಡಿ ಹಾಕೈತಿ. ಮಿಕ್ಸಿ ಮಾಡ್ತೀನಿ, ನೀನೇ ಫೋನ್
ನೋಡಿ, ಈ ಥರ ಮಾಡಿದ್ದೀವಿ ಫ್ರೆಂಡ್ಸ್. ನೀವು ಇದನ್ನು ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂದರೆ ನಾವು ಮಾಡಲೇಬೇಕು.
ನೋಡಿ. ಹಿಂಗು ಹೋಗ್ತೈತೆ.
ಇವಾಗ ನಾವು ಹಂಗೆ ಹಿಂಗು ಹಾಕಿದ್ದೀವಿ ಅದಕ್ಕೆ. ಇವಾಗ ನಾನು ಒಂದು 4 ಟೊಮೆಟೊನ ಹಚ್ಚಿದ್ವಲ್ಲ, ಅದನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾವು ನೀಟಾಗಿ ಬಾಯ್ಲ್ ಮಾಡ್ಕೋಬೇಕು.
ಸಾಲ್ಟ್ ಹಾಕ್ತೀನಿ.
ಇವಾಗ ನಾನು 1 ಸ್ಪೂನ್ ಸಾಲ್ಟ್ ಹಾಕ್ತಾ ಇದ್ದೀನಿ. ಸಾಲ್ಟ್ ಯಾಕೆ
ಒಂದು ಹಾಕಿ ಬಿಡು.
ಒಂದು 4, ಒಂದು 2-3 ಹಾಕಿದ್ದೀನಿ ಫ್ರೆಂಡ್ಸ್.
ಕೈ ತೋರಿಸ್ತಾರೆ ಇವತ್ತು.
ಮುಚ್ಚಿದೆ ಅದನ್ನು ಯಾಕೆ ಹಾಕ್ತೀವಿ ಅಂದರೆ ಟೊಮೆಟೊ ನೀಟಾಗಿ ಸಾಫ್ಟ್ ಆಗಬೇಕು ಅಂತ ಹಾಕ್ತೀವಿ ಫ್ರೆಂಡ್ಸ್. ಇವಾಗ ನಾನು ಸಾಲ್ಟ್ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಮಿಕ್ಸ್ ಮಾಡೋದು ಹೇಗೆ ಅಂದರೆ ಎಲ್ಲ ಪೊಟ್ಯಾಟೊಗೂ ಎಲ್ಲ
ಹೇಳಪ್ಪ
ಟೊಮೆಟೊಗೂ ನೀಟಾಗಿ ಮಿಕ್ಸ್ ಆಗಲಿ ಅಂತ ಫ್ರೆಂಡ್ಸ್. ನಾನು ಸ್ವಲ್ಪ ತೊದಲು ಮಾಡ್ತೀನಿ, ಅನ್ಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ರೆಡಿಯಾಗಿದೆ ನೋಡಿ. ನಾವು ಉಳಿದಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂದರೆ ಕ್ಯಾಪ್ಸಿಕಮ್ಮು, ಕೊತ್ತಂಬರಿ, ಸ್ವಲ್ಪ ಮೆಣಸಿನ್ಕಾಯಿ.
ನೋಡಿ, ರೆಡಿ ಆಗ್ತಾಯಿದೆ. ನಾವು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ಮಿಕ್ಸ್ ನಾವು ಇದು ಟೊಮೆಟೊ ಹಾಕಿದ್ಮೇಲೆ ಮಾಡ್ತಾನೆ ಇರಬೇಕು. ಆಮೇಲೆ ನೀವು ಏನೇ ಹಾಕಿದ್ರೂ ಫಸ್ಟು ಜಾಸ್ತಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಅಲ್ಲಿ ತಳದಲ್ಲಿ ನಾವು ಫ್ಲೇಮ್ನ
ಲಾಸ್ಟಿಗೆ ಕ್ಯಾಪ್ಸಿಕಂ.
ಇಷ್ಟಕ್ಕೆ ಹಾಕಿದ್ದೀನಿ. ಲಾಸ್ಟಿಗೆ ನಾನು ಕ್ಯಾಪ್ಸಿಕಂ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಂ ಒಳಗೆ ನಾವು ಎರಡೂ ಒಂದೇ ಪ್ಲೇಟಿಗೆ ಹಾಕಿದ್ರಿಂದ ಕ್ಯಾಪ್ಸಿಕಂ ಮತ್ತು ಆನಿಯನ್ನು ಎರಡೂ ಕಂಬೈನ್ ಆಗಿದೆ. ನಾನು ಗ್ಯಾಸನ್ನ ನೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಈ ಚಾನಲ್ನ ನಾವು ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಪ್ಲೀಸ್ ಎಲ್ಲರೂ
ಕ್ಯಾಪ್ಸಿಕಮ್ ಹಾಕಿರೆ ಕುರುಮ್ ಕುರುಮ್ ಅನ್ಬೇಕಂತ ಹೇಳಿ.
ಹಾಂ, ಕ್ಯಾಪ್ಸಿಕಮ್ನ ಒಬ್ಬರು ಕೇಳ್ತಾ ಇದ್ದಾರೆ, ಕ್ಯಾಪ್ಸಿಕಮ್ ಹಾಕೋದ್ರಿಂದ ನಮಗೇನು ಲಾಭ ಅಂತ. ಕ್ಯಾಪ್ಸಿಕಮ್ ಈ ಚಿತ್ರಕ್ಕೆ ಯಾಕೆ ಹಾಕ್ತಾರೆ ಅಂದರೆ, ಈ ಚಿತ್ರಾನ್ನ ಒಂಥರ ನಾವು ಮಾಮೂಲು ಚಿತ್ರಾನ್ನ ಎಲ್ಲ ನೋಡ್ತೀವಲ್ಲ, ಆ ಥರ ಅದೊಂಥರ ಟೆಕ್ಸ್ಚರ್ ಬರುತ್ತೆ. ಆದರೆ ಇದು ಸ್ವಲ್ಪ ಚೆನ್ನಾಗೇ ಬರುತ್ತೆ. ಅದನ್ನು ತಿನ್ನೋಕ್ಕೂ ಒಂಥರ ಮೃದುವಾಗಿ ಅನಿಸುತ್ತೆ. ನಾನು ಸ್ವಲ್ಪ ಟ್ರೈ ಮಾಡಿದ್ದೀನಿ. ನೀವು ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನಾವು ನೋಡ್ಕೊತಾ ಇದ್ದೀರಲ್ಲ, ಇದನ್ನು ನಿಮ್ಮ ಮನೇಲೂ ಮಾಡಿ, ಚೆನ್ನಾಗಿ ಬರುತ್ತೆ. ನಾನು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇವಾಗ ಕೊಕೊನಟ್ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ.
ಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಕೊಕೊನಟ್.
ಅದೊಂದು
ಯಾವ ಹೇಳ್ಬೇಡ.
ನೋಡಿ, ಇದು ಗೊಜ್ಜು. ಇದನ್ನು ನಾವು ಗೊಜ್ಜು ಅಂತ ಕರಿತೀವಿ. ಚಿತ್ರಾನ್ನ ಹಾಕಬೇಕು ಅಂದರೆ ನಾವು ರೈಸ್ ಹಾಕಬೇಕು. ಮತ್ತು ಎಲ್ಲನೂ ಕಂಬೈನ್ ಮಾಡ್ತಾಯಿದ್ದೀವಿ.
ಮಿಕ್ಸು.
ಅದು ನನಗೆ ಅಂತ ನನ್ನ ಧ್ವನಿ ನೀಟಾಗಿ ಕೇಳಿಸ.
ಪೌಡರ್.
ಹಾಂ, ಇವಾಗ ನಾವು ಆವಾಗಲೇ ನಾನು ಹೇಳಿದ್ನಲ್ಲ, ಮಿಕ್ಸ್ ಮಾಡಿರೋದು, ಗ್ರೈಂಡ್ ಮಾಡಿರೋ ಪೌಡರು, ಅದನ್ನು ಒಂದು 3 ಸ್ಪೂನ್ಸ್ ಹಾಕಿದ್ದೀವಿ.
ಪೌಡರು.
ಈ ಚಿತ್ರಾನ್ನಕ್ಕೆ ಇದೇ ಚೆನ್ನಾಗಿ ಟೇಸ್ಟ್ ಬರೋದು. ಇದನ್ನು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ನಿಮಗೆ ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಮಾಡಿರ್ತೀನಿ.
ಈಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಅದು ಹಾಗೆ ಹಾರ್ಕೊಂಡು ಸ್ವಲ್ಪ ಸ್ಟ್ರಕ್ಚರಿಗೆ ಬರಬೇಕು. ಒಂದು 2 ಇಂದ ಒಂದು 5 ಮಿನಿಟ್ಸ್ ಆಗುತ್ತೆ
ನಿನ್ನ ಮದುವೆ ಮಾಡ್ಕೊಂತ
ಫ್ರೆಂಡ್ಸ್. ನಾನೀಗ
ಮಾಡ್ಬಾ, ಏನೈತೆ? ಒಂದ್ಸತಿ ಚಂದ 15 ಸತಿ ಹೇಳ್ತಾರೆ.
ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಆಮೇಲೆ ಸ್ಟವ್ ಕೂಡ ಆಫ್ ಮಾಡಿದ್ದೀನಿ. ಇವಾಗ ಟೆಕ್ಸ್ಚರ್ ನೀಟಾಗಿ ಬರುತ್ತೆ. ಅಲ್ಲಿವರೆಗೂ ಒಂದು 5 minute, 2 to 5 minutes ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಅಲ್ಲಿ ಆಗೋ ಒಳಗೆ ನಾನಿಲ್ಲಿ ಅನ್ನ ಮಾಡ್ಕೊಂಡಿದ್ದೀನಿ.
ರೈಸ್ ಏನು?
ನೋಡಿ, ರೈಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ನಾವು ಯಾವ ಬಾಸುಮತಿ ರೈಸ್ನ ಬಾಯ್ಲ್ ಮಾಡಿದ್ದೀವಿ ಫ್ರೆಂಡ್ಸ್. ನಾನೀಗ ಗೊಜ್ಜನ್ನ ಮತ್ತು ಇದು ಅನ್ನನ ಬಾಯ್ಲ್ ಮಾಡಿದ್ದೀನಿ. ಇವಾಗ ನಾನು ಟೋಟಲಿ ಹೆಂಗೆ ಕಾಣ್ತಾ ಇದೆ ತೋರಿಸ್ತೀನಿ ಫ್ರೆಂಡ್ಸ್.
ಮಿಕ್ಸ್ ಮಾಡಿದ್ದೀನಿ ಇಲ್ಲಿ.
ಮಿಕ್ಸ್ ಮಾಡಿದ್ದೀನಿ. ವಾವ್, ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಚಿತ್ರಾನ್ನ. ಜೊತೆಗೆ ನಾನಿಲ್ಲಿ ಬಾದಾಮ್ ಹಾಲನ್ನು ಇಟ್ಕೊಂಡಿದ್ದೀನಿ ನೋಡಿ. ವಾವ್, ಚೆನ್ನಾಗಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್? ಇವಾಗ ಟೇಸ್ಟ್ ಮಾಡಿ ನೋಡೋಣ ಫ್ರೆಂಡ್ಸ್.
ಸ್ಪೂನ್ ಸುಮ್ಮನೆ ಇಟ್ಕ.
ಒಂದು ಸ್ಪೂನ್ ತಿಂದು ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ವಾವ್, ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ವಾವ್, ತಿಂತಾಯಿದ್ರೆ ಕುಟುಂಬ ಕುಟುಂಬ ಅಂತ ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ವಾವ್, ನೋಡಿ, ಈ ಥರ ಚಿತ್ರಾನ್ನ ನಿಮಗೆ ಎಲ್ಲೂ ಸಿಗಲ್ಲ. ನಾವಿಲ್ಲಿ ಮೇನ್ ಪಾಯಿಂಟ್ ಏನು ಅಂದರೆ, ಆ ಗ್ರೈಂಡರ್ ನಾವಿಲ್ಲಿ ಮಿಕ್ಸ್ ಮಾಡಿದ್ವಲ್ಲ, ಗ್ರೈಂಡ್ ಮಾಡಿದ್ವಲ್ಲ ಆ ಪೌಡರು ಆ್ಯಂಡ್ ಗ್ರೌಂಡ್ನಟ್ಟು ನಾವೇನೆಲ್ಲ ಹಾಕಿದ್ವಿ ಅವೆಲ್ಲ ಪ್ರೆಸೆಂಟ್ ಆಗುತ್ತೆ. ಒಂಥರ ಚೆನ್ನಾಗಿ ಬಂದಿದೆ. ನೀವು ಫ್ರೀ ಇದ್ದಾಗ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ಒಂದು 10 ಮಿನಿಟ್ಸಲ್ಲಿ ಇದಾಗಿಬಿಡುತ್ತೆ ಫ್ರೆಂಡ್ಸ್. ಆಗಿಬಿಡುತ್ತೆ. ವಾವ್, ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಈ ಥರ ವೀಡಿಯೋ ನಮಗೆ ನೀವೆಲ್ಲೂ ನೋಡೋದೇ ಇಲ್ಲ, ನಿಮಗೆಲ್ಲೂ ಸಿಗೋದೂ ಇಲ್ಲ ನೋಡೋಕ್ಕೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ please friends. Tata, see you. ಈ ಥರನೇ ವೀಡಿಯೋ ನಿಮಗೆ ಬೇಕು ಅಂದರೆ ಪ್ಲೀಸ್ ಅಂತ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. Thank you friends.